Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹಳ್ಳಲ್ಲಿದ್ವಿ. ನೀನು ಲಾಗಲ್ಲಿ ಹೇಳಿರೋ ಹಾಗೆ ನೀವೆಲ್ಲ ತುಂಬ ಇಷ್ಟಪಡೋ ಲಾಗು ಹಳ್ಳಿ ಲಾಗಾಗಿರುತ್ತೆ. ಸೊ ಹಾಯ್ ಯುಕ್ತ, ನಾನು ಯುಕ್ತ ವಾಕಿಂಗಿಗೆ ಬಂದಿದ್ದೀವಿ. ನಿನ್ನೆನೇ ಬಂದಿದ್ವಿ ಹಳ್ಳಿಗೆ, ಲಾಗ್ ಮಾಡಿರಲಿಲ್ಲ. ಇವತ್ತು ಈಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಈ ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ. ಬನ್ನಿ. ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಸುತ್ತಲೂ ಗ್ರೀನ್ರಿ ಸಖತ್ತಾಗಿ ಕಾಣಿಸ್ತಾ ಇದೆ. ಎಲ್ಲಿ ಹೋಗ್ತೀವಿ? ಹಾಗೆ ವಾಕ್ ಮಾಡ್ತಾ ಗದ್ದೆ ಹತ್ರ ಬಂದ್ವಿ. ಗದ್ದೆ ನೆಟ್ಟಿ ಎಲ್ಲ ಆಗಿದೆ ನೋಡಿ. ಒಂದು 8 ದಿನ ಆರಾಮಾಗಿ ಹಳ್ಳಿಯಲ್ಲಿ ಎಂಜಾಯ್ ಮಾಡ್ಬೋದು ಅಂತ ಸ್ಯಾಟರ್ಡೇನೇ ಬಂದ್ವಿ. ಸ್ಯಾಟರ್ಡೆ ಸಂಡೇ ರಜೆ ಇರುತ್ತಲ್ಲ. ಆಮೇಲೆ ನೋಡಿದ್ರೆ ಮಂಡೇ ಟ್ಯೂಸ್ಡೇ ಎಲ್ಲ ಯುಕ್ತಳಿಗೆ ಸ್ಕೂಲ್ ಇತ್ತು. ಸೊ ಮತ್ತೆ ರಿಟರ್ನ್ ಬಂದ್ವಿ. ಅದು ಮತ್ತೊಂದು ಸ್ಟೋರಿ, ಆಮೇಲೆ ಹೇಳ್ತೀನಿ. ಇವಾಗ ವಾತಾವರಣ ನೋಡಿ ಸಖತ್ ಎಂಜಾಯ್ ಮಾಡಿ. ತಂಪಾಗಿ ಗಾಳಿ ಬೀಸ್ತಾ ಇದೆ. ಹಾಗೆ ಕುತ್ಕೊಂಡಿದ್ದೀವಿ ನಾನು ಯುಕ್ತ, ನೀರು ಆಟ ಆಡ್ತಾ ಕೆಳಗಡೆ. ಇದು ನೋಡಿ, ಬೆಚ್ಚಿನ ಅಮಾವಾಸ್ಯೆ ದಿವಸ ಬೆಚ್ಚನ್ನು ನೆಡ್ತಾರೆ. ಇದು ಈ ಗಿಡಕ್ಕೆ ಬೆಚ್ಚು ಅಂತ ಹೆಸರು. ಫೈಟಿಂಗ್ ಫೈಟಿಂಗ್ ಸೀನ್ ನಡೀತಾ ಇದೆ ನೋಡಿ, ಅಪ್ಪ ಮಗಂದು.
ಫೋಟೋ ಹೊಡಿತಾ ಇದ್ದಾನೆ ಕಡೆ, ವಿಡಿಯೋ ಮಾಡ್ತಾ ಇದ್ದಿ ಹಿಂಗೆ ರಾ ವಿಡಿಯೋ.
ಸಿಂಧು ಸಿಕ್ಕಿದ್ದಾಳೆ ಗಣಪೇಟೆಯಲ್ಲಿ. ಹಾಗೆ ನೆಕ್ಸ್ಟ್ ಡೇ ಒಂದು ಅರ್ಜೆಂಟಾಗಿ ವಿಡಿಯೋ ಮಾಡೋದಿತ್ತು, ಪ್ರಮೋಷನ್ ವಿಡಿಯೋ. ಆಲ್ರೆಡಿ ನೋಡಿರ್ತೀರಾ. ಸೊ ಮನೆಗೆ ಹೊರಟ್ವಿ ಅದನ್ನು ಮಾಡೋಕ್ಕೆ. ಚಕ್ಲಿ ಎಲ್ಲ ಮಾಡಿದ್ಯಾ?
ಚಕ್ಲಿ ಎಲ್ಲ ಮಸ್ತ್ ಮಾಡಿದ್ದ.
ವಡೆ.
ಅತ್ರ ಇದಾವ.
ಹಾಂ,
ಮುಖ ಒಂದ್ ಸ್ವಲ್ಪ ಸ್ಮೈಲ್ ಕೊಡೆ ಬಾಚಿನ ಬೆಲೆ.
ಒಂದೊಂದು ಡಬ್ಬಿ ಚಕ್ಲಿ ವಡೆ ಪಾರ್ಸಲ್ ಮಾಡು ಬರ್ತೆ. ಹಾಂ, ನಾನು ಯುಕ್ತ ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಿ.
ಅಡ್ಡಿಲ್ಲ.
ನೋಡಿ, ಗಣಿಪೇಟೆ ಎಲ್ಲ ಹಬ್ಬಕ್ಕೆ ಹೇಗೆ ರೆಡಿ ಹಾಕ್ಕೊಂಡಿದೆ ಅಂತ. ತರಕಾರಿ, ಹಣ್ಣು, ಹೂವು ಎಲ್ಲ ಸೇರಿ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗೌರಿ ದಿನ ಇದು. ಯುಕ್ತ ಕೂಡ ಸ್ಕೂಲಿಗೆ ಹೋಗಿದ್ಲು, ಅವತ್ತು ಸ್ಕೂಲ್ ಇತ್ತು. ನಾನು ಬಾಗಿನ ಪೂಜೆ ಇತ್ತಲ್ವ, ಸೊ ಬಾಗಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಮಧ್ಯಾಹ್ನ ಮತ್ತೆ ಹಳ್ಳಿಗೆ ಬಂದ್ವಿ. ದೀಪಕ್ ಅವರು ಗೋವಾ ಹೊರಟಿದ್ರು. ಗೋವಾದಲ್ಲಿ ಬೇರೆ ಕಡೆ ಪೂಜೆ ಮಾಡೋದೆಲ್ಲ ಇರುತ್ತೆ. ಮಾವ ಅವರಿಗೆ ಹೆಲ್ಪ್ ಮಾಡೋಕ್ಕೂ ದೀಪಕ್ ಅವರು ಪ್ರತಿ ಸಲನೂ ಹೋಗ್ತಾರೆ. ಅಲ್ಲಿ ಮನೆಯಲ್ಲಿ ಗೌರಿ ತರೋದು ಅಥವಾ ಗಣಪತಿ ತರೋದು ಏನಿರಲ್ಲ, ಹೊರಗಡೆ ಪೂಜೆ ಮಾಡೋದಿರುತ್ತೆ. ಸೊ ನಾವು ಹಳ್ಳಿಯಲ್ಲೇ ಹಬ್ಬ ಮಾಡ್ತೀವಿ, ನಾನು ಯುಕ್ತ. ನಮ್ಮ ಮಲೆನಾಡು ಕಡೆ ಗೌರಿ ಬಾಗಿನ ಪೂಜೆ ಅಂತ ಮಾಡ್ತೀವಿ ಗೌರಿ ತದಿಗೆ ದಿನ. ಸೊ ಇವಾಗ ನಾನು ಯುಕ್ತಳನ್ನ ಸ್ಕೂಲಿಗೆ ಕಳಿಸಿ ಸ್ನಾನ ಮಾಡಿ ರೆಡಿಯಾಗಿಬಿಟ್ಟು ರಂಗೋಲಿನ ಹಾಕಿ ಹೂವನ್ನೆಲ್ಲ ಕೊಯ್ತಾ ಇದ್ದೀನಿ.
ಸೊ ಇವತ್ತು ಇಲ್ಲಿ ವಾಣೀಶ್ ಅವರು ಗೌರಿ ಪೂಜೆಗೆ ಹೂ ಕೊಯ್ತಾ ಇದ್ದಾರೆ.
ಗೌರಿ ಬಾಗಿನವನ್ನು ರೆಡಿ ಮಾಡಿಕೊಂಡು ಅಕ್ಕಿ, ಕಾಯಿ, ಸಾರಿ, ದುಡ್ಡು, ಆಮೇಲೆ ಬಳೆ, ಹೂವು ಈ ಥರದ್ದೆಲ್ಲ ಎಲ್ಲ ರೆಡಿ ಮಾಡಿಕೊಂಡು ಒಂದು ಪೂಜೆ ಮಾಡಿಬಿಟ್ಟು ತುಳಸಿ ನೀರನ್ನು ಬಿಟ್ಟು ತವ್ರ ಮನೆಯವ್ರಿಗೆ ಕೊಡಬೇಕು, ನಾನು ಅಮ್ಮನಿಗೆ ಕೊಡ್ತೀನಿ. ಆ ಥರದೊಂದು ಪದ್ಧತಿ ನಮ್ಮ ಕಡೆ ನಡ್ಕೊಂಡು ಬಂದಿದೆ. ಸೊ ಇವಾಗ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಪೂಜೆನೆಲ್ಲ ಮುಗಿಸಿದಾದ್ಮೇಲೆ ತಿಂಡಿಗೆ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ತಿಂತಾ ಇದ್ದೀವಿ ಇವಾಗ.
ಶ್ಯಾಮ.
ವಟಪಾಹೆ ಸದನ ಸಂಕಟಿ ಪಾವಾವೆ
ಸಂಕಟಿ ಪಾವಾವೆ ಯಕ್ಷಾಮಿ ವಂದನ ಜಯ ಜಯ ಜಯ.
ನಿರ್ವಾಣಿ ರಕ್ಷಾವೆ ಸುರವರ ವಂದನ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ.
ದರ್ಶನ ಮಾಡ್ತೆ ಮಾನ ಕಾಮ ಮೂರ್ತಿ ಜಯ ದೇವ ಜಯ ದೇವ ಜಯ ದೇವ ಜಯ ದೇವ.
ಹಾಗೆ ಯುಕ್ತಳ ಸ್ಕೂಲ್ ಮುಗಿದ್ಮೇಲೆ ಡೈರೆಕ್ಟ್ ಪಿಕ್ ಮಾಡಿಕೊಂಡು ಹಾಗೆ ಹೊರಟ್ವಿ.
ಮಧ್ಯ
ದೀಪಕ್ ಅವ್ರಿಗೆ ಲಾಂಗ್ ಜರ್ನಿ ಇತ್ತಲ್ಲ, ಸೊ ನಮ್ಮ ಸಿರ್ಸಿಪೇಟೆ ಹಬ್ಬಕ್ಕೆ ಏನೆಲ್ಲ ರೆಡಿ ಮಾಡ್ಕೊಂಡಿದೆ ಅಂತ ನೋಡಿ.
ನಮ್ಮಂಗೆ ಹಾಕಿದ್ರಲ್ಲಿ ಈ ಸಲ ದೊಡ್ಡ ಬೋರ್ಡ್ ಹಾಕ್ತೇನೆ.
ಎಲ್ಲಿ ನೋಡಿದ್ರು ಹಣ್ಣು, ಹೂವು, ಎಲ್ಲ ಕಡೆ ರಶ್ಶು ಅಂದ್ರೆ ರಶ್ ಇತ್ತು.
ವಟಪಾಹೆ ಸದನ ಸಂಕಟಿ ಪಾವಾವೆ ನಿರ್ವಾಣಿ ರಕ್ಷಾವೆ ಸುರವರ ವಂದನ ಜಯ
ಹೂವಿನ ಸಂತೆಗೆ
ಇವಡ ಇವಡ ಇಲ್ಲಿ ಕುಂತ್ಕೊಂಡಿದೆ.
ದೇವ ಜಯ ದೇವ.
ಹೌದಲ್ಲ ಮಗ, ಎಲ್ಲ ಹೂವು ಹೂವು ಹಣ್ಣು. ಮಳೆ ಸಖತ್ತಾಗಿ ಹೋಯ್ತಾ ಇತ್ತು ಈ ಸಲ ಹಬ್ಬದಲ್ಲಿ. ಫುಲ್ ಮಳೆ, ಸ್ಟಾರ್ಟಿಂದ ಎಂಡ್ವರೆಗೂ ಫುಲ್ ಮಳೆ. Malenadu ಹೋಗಿ ಮಳೆನಾಡು ಆಗ್ಬಿಟ್ಟಿದೆ. ಹಾಗೆ ಮಧ್ಯಾಹ್ನ ಊಟಕ್ಕೆ ದೀಪಕ್ ಅವರ ಅಜ್ಜನ ಮನೆಗೆ ಬಂದ್ವಿ. ಅಲ್ಲಿ ಒಂದಷ್ಟು ಪಾರ್ಸೆಲ್ ತಗೊಂಡು ಹೋಗೋದಿತ್ತು ಗೋವಾಕ್ಕೆ. ಸೊ ಅಲ್ಲಿ ವಿಸಿಟ್ ಮಾಡಿ ಊಟ ಮುಗಿಸ್ಕೊಂಡು ಹಾಗೆ ನಮ್ಮನ್ನು ಹಳ್ಳಿಗೆ ಡ್ರಾಪ್ ಮಾಡಿ ದೀಪಕ್ ಅವರು ಗೋವಾ ಹೊರಟರು.
ಇನ್ನೊಂದು ಫಾಲ್ಸ್, ಇನ್ನೊಂದು ಫಾಲ್, ಇನ್ನೊಂದು ಫಾಲ್ಸ್.
ಫಾಲ್ಸು.
ಹಾಗೆ ಬಂದ ತಕ್ಷಣ ನೋಡಿದ್ರೆ ಅಮ್ಮ ಇಲ್ಲಿ ಪಂಚಕಜ್ಜಾಯಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಕಡಲೆನ ಹುರಿದು ಬಿಟ್ಟು ಅದನ್ನು ಪೌಡ್ರೆಲ್ಲ ಮಾಡಿ ಹಿಂದಿನ ದಿನನೇ ಇಟ್ಕೋತಾರೆ. ಅಂದರೆ next day full food items ಮಾಡೋದಿರುತ್ತೆ. ಒಂದು 21 ಬಗೆ ಮಾಡೋದಿರುತ್ತೆ. ಅದರಲ್ಲಿ ಸ್ವಲ್ಪ ಒಂದು ಕಮ್ಮಿ ಮಾಡಿ ಒಂದು 15 ಬಗೆ ಅಂತೂ ಮಾಡ್ತೀವಿ. ಸೊ ಹಿಂದಿನ ದಿನನೇ ತಯಾರಿ ಮಾಡಿ ಇಟ್ಕೋತಾರೆ. ಊಟ ಎಲ್ಲ ಮಾಡ್ದೇ ಕಡಲೆನೆಲ್ಲ ಹುರಿದು ಪೌಡ್ರನ್ನೆಲ್ಲ ಮಾಡಿ ಇಟ್ಕೋತಾರೆ. ಇದಾಗಿತ್ತು ನೀವೆಲ್ಲ ಇಷ್ಟಪಡೋ ಹಳ್ಳಿಯ ಲಾಗು ಜೊತೆಗೆ ಗೌರಿ ತದಿಗೆ ದಿನ ಆಚರಣೆ ಹೇಗೆಲ್ಲ ಇತ್ತು ಅಂತ, ಮತ್ತು ನೆಕ್ಸ್ಟ್ ಡೇ ತಯಾರಿ ಎಲ್ಲ ಹೇಗಿತ್ತು ಅಂತ ಈ ಲಾಗಲ್ಲಿ ನೋಡಿರ್ತೀರ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ. ಹಾಗೆ ನೆಕ್ಸ್ಟು ಚೌತಿ ಹಬ್ಬದ ಆಚರಣೆ, ಗಣೇಶ ಚತುರ್ಥಿ ಆಚರಣೆ ಹೇಗಿತ್ತು ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ಬಾಯ್ ಬಾಯ್.